ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನಿಲ್ಲಿ ಹುರುಳಿಕಾಳಿನ ಚಟ್ನಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಇದನ್ನು ನಾನು ಮೊದಲಿಗೆ ಇದನ್ನು ಬೇರೆ ಪಾತ್ರೆಗೆ ಹಾಕಿ ಇದನ್ನೊಂದು ಎರಡು ಸಲ ತೊಳೆದು ತರಬೇಕು. ನೀರಲ್ಲಿ ಕಲ್ಲಿದೆ ನೋಡ್ಕೊಳ್ಬೇಕು, ಆನಂತರ ನೀರಿನಲ್ಲಿ ತೊಳಿಬೇಕು. ಎರಡು ಮೂರು ಸಲ ನೀರಿನಲ್ಲಿ ತೊಳೆದು ಈಗ ಸ್ಟ್ರೈನರಿಗೆ ಹಾಕಿಕೊಂಡಿದ್ದೇನೆ. ಸ್ವಲ್ಪ ನೀರು ಇಳಿದು ಹೋಗಲಿ. ಗ್ಯಾಸ್ ಆನ್ ಮಾಡಿ ಕಾವಲಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದು ಕಾವಲಿ ಬಿಸಿ ಆಗಿದೆ. ಇದಕ್ಕೆ ಈ ಹುರುಳಿಕಾಳನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಎಣ್ಣೆ ಹಾಕದೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಗ್ಯಾಸ್ ಫಾಸ್ಟಲ್ಲಿ ಇಟ್ಟಿದ್ದೇನೆ. ಚೆನ್ನಾಗಿ ಇದು ಡ್ರೈ ರೋಸ್ಟ್ ಆಗಬೇಕು. ಇವಾಗ ನೋಡಿ, ಇದು ಸೌಂಡ್ ಬರ್ತಾ ಉಂಟು. ಹೀಗೆ ಆಗುವಾಗ ಗ್ಯಾಸನ್ನು ಸ್ಲೋ ಮಾಡಿಕೊಂಡು ನಂತರ ಹುರಿದುಕೊಳ್ಬೇಕು. ಇನ್ನೂ ಸ್ವಲ್ಪ ಹೊತ್ತು ಇದು ಹುರಿಬೇಕು. ಜಾಸ್ತಿ ಕಪ್ಪಗೆ ಕೂಡ ಹಾಕಬಾರ್ದು ಇದು. ಈಗ ನೋಡಿ, ಇದಾಗ್ತಾ ಬಂದಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಇಷ್ಟು ಹುರಿದ್ರೆ ಸಾಕು. ಹುರುಳಿಕಾಳು ಹುರಿದು ತೆಗೆದ ನಂತರ ಅದೇ ಕಾವಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ, ಕುಕ್ಕಿಂಗ್ ಆಯಿಲ್. ತೆಂಗಿನೆಣ್ಣೆ ಕೂಡ ಹಾಕ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವ ಅದಕ್ಕೆ ಒಂದು ಏಳೆಂಟು ಎಸಲು ಬೆಳ್ಳುಳ್ಳಿ, ನಾಲ್ಕಿಲ್ಲಿ ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ನಮ್ಮ ಖಾರಕ್ಕೆ ತಕ್ಕಾಗಿ ಮೆಣಸನ್ನು ಹಾಕಿಕೊಳ್ಬೋದು, ಅಥವಾ ಒಂದೆರಡು ಹಸಿ ಮೆಣಸನ್ನು ಕೂಡ ಹಾಕಿಕೊಳ್ಬೋದು. ಇದು ಸ್ವಲ್ಪ ಫ್ರೈ ಆಗಲಿ ಮೆಣಸು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈಗ ಮೆಣಸು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಒಂದು ಮುಷ್ಟಿಯಷ್ಟು ಪುದೀನ ತೊಳೆದಿಟ್ಟಿದ್ದೇನೆ ನೋಡಿ. ಈ ಪುದೀನವನ್ನು ಹಾಕ್ತಾ ಇದ್ದೇನೆ. ಗ್ಯಾಸನ್ನು ಸ್ಲೋ ಇಡಬೇಕು ಈಗ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಈ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಫ್ರೈ ಆದಮೇಲೆ ಈಗ ಗ್ಯಾಸನ್ನು ಆಫ್ ಮಾಡುವ. ಚಟ್ನಿಗೆ ಸ್ವಲ್ಪ ಕಾಯಿ ತುರಿಬೇಕು, ಹಾಗಾಗಿ ಒಂದು ಕಾಲು ಕಪ್ನಷ್ಟು ತೆಂಗಿನಕಾಯಿ ತುರಿದುಕೊಳ್ತೇನೆ.
ಹಾಕ್ಕೊಳ್ತಾ ಇದ್ದೇನೆ. ಹುರುಳಿಕಾಳು ಹಾಕಿದ್ದೇನೆ. ಹಾಗೆ ಹಾಗೆ ಇಲ್ಲಿ ಫ್ರೈ ಮಾಡಿಟ್ಟ ಪುದೀನ, ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ತುರಿದಿಟ್ಟ ತೆಂಗಿನ ತುರಿ ಹಾಕಿದ್ದೇನೆ. ಅರ್ಧ ಚಮಚದಷ್ಟು ಹಸಿ ಸಾಸಿವೆ ಹಾಕ್ತಾ ಇದ್ದೇನೆ. ಈ ಸಾಸಿವೆಯನ್ನು ಡ್ರೈ ರೋಸ್ಟ್ ಮಾಡಲಿಕ್ಕಿಲ್ಲ, ಹೀಗೆ ಹಸಿಯಾಗಿ ಹಾಕಬೇಕು. ಹಾಗೆಯೇ ಒಂದು ಚಿಕ್ಕ ತುಂಡು ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ನಾನು ಎಷ್ಟು ಹಾಕಿದ್ದೇನೆ, ಮತ್ತು ಹುಳಿ ನೋಡಿ ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿದನ್ನು ಗ್ರೈಂಡ್ ಮಾಡಿಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿದನ್ನು, ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಸಾಕು. ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡುವಾಗ ತುಂಬ ನುಣ್ಣಗೆ ಗ್ರೈಂಡ್ ಮಾಡಲಿಕ್ಕಿಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಒಂದ್ಸಲ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತಂದ ನಂತರ ನೋಡಿ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಸ್ವಲ್ಪ ನೀರು ಬೇಕು, ಹಾಗೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಆಯಿತು, ಜಾಸ್ತಿ ನೀರು ಹಾಕಬಾರ್ದು. ಈಗ ನೋಡಿ ಇದು ಚಟ್ನಿ ರೆಡಿಯಾಗಿದೆ. ಇದನ್ನು ತುಂಬ ನುಣ್ಣಗೆ ಮಾಡಲಿಲ್ಲ ನೋಡಿ, ಹೀಗೆ ಹದವಾಗಿ ಇದನ್ನು ತರಿ ತರಿಯಾಗಿ ಮಾಡಿದ್ದೇನೆ. ತುಂಬ ನುಣ್ಣಗೆ ಮಾಡಿದರೆ ಇದು ತಿನ್ನಲಿಕ್ಕೆ ಅಷ್ಟು ರುಚಿ ಆಗೋದಿಲ್ಲ. ಇದೇ ರೀತಿ ತರಿ ತರಿಯಾಗಿ ಮಾಡಿಕೊಳ್ಬೇಕು. ಚಟ್ನಿ ಮಾತ್ರ ಊಟದ ಜೊತೆ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ, ತುಂಬಾ ರುಚಿ ಕೂಡ. ಈ ರೀತಿ ಒಂದು ಸಲ ಮಾಡಿ ನೋಡಿ ಮಾಡಿದವರು. ನೋಡಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆಯನ್ನು ಹಾಕೋದು ಬೇಡ, ಹಾಗೇ ತಿನ್ಬೋದು, ತುಂಬಾ ಒಳ್ಳೆಯದಿದೆ.
ಈ ಚಟ್ನಿ ತಿನ್ನುವಾಗ ಇದಕ್ಕೆ ಪುದೀನ ಸೊಪ್ಪು ಹಾಕಿದಂತ ಗೊತ್ತೇ ಆಗೋದಿಲ್ಲ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಆಗ ಅದರ ಸ್ಮೆಲ್ ಸ್ವಲ್ಪವೂ ಬರೋದಿಲ್ಲ.
ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.